ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಧನವ ಗಳಿಸಬೇಕೆಂಥದ್ದು ಈ ನರರಿಗೆ ಕಾಣಿಸದಂಥದ್ದು, ಅನುದಿನದಲ್ಲಿ ಹರಿಹರ ಬ್ರಹ್ಮಾದಿಕರು ಹೌದೌದೆನ್ನುವಂಥದ್ದು, ಕೊಟ್ಟರೆ ತೀರದಂಥದ್ದು, ತನ್ನ ಬಿಟ್ಟು ಹೋಗಬಾರದಂಥದ್ದು, ಗಂಟು ಬಿಚ್ಚಿ ಬೈಲೊಳಗಿಟ್ಟರೆ ಯಾರ್ಯಾರು ಮುಟ್ಟಬಾರದಂಥದ್ದು, ಕರ್ಮಕ್ಕೆ ಬಾರದಂಥದ್ದು, ದುರ್ಜನರಿಗೆ ಮರ್ಮ ತಿಳಿಯದಂಥದ್ದು, ನಿರ್ಮಲ ಮನ ತನುವಿಗೆ ದಾನ ಧರ್ಮಕ್ಕೆ ನಿಲುಕದಂಥದ್ದು, ಮರುವಿಗೆ ಬಾರದಂಥದ್ದು, ನಿಜ ಅರಿವಿನೊಳಗೆ ಇರುವಂಥದ್ದು, ಗುರ ಭವತಾರಕ ಭಜಕರಿಗೆ ತೋರ್ಪಿಲ್ಲದೆ ಹೊಳೆಯುವಂಥದ್ದು, ಧನವ ಗಳಿಸಬೇಕೆಂಥದ್ದು ಈ ನರರಿಗೆ ಕಾಣಿಸದಂಥದ್ದು ಅಂಥೇಳಿ ಬಹಳ ಸುಂದರವಾಗಿ ಇಲ್ಲಿ ವಿವರಣೆಯನ್ನು ಕೊಡ್ತಾರೆ. ಧನ ಗಳಿಸೋದು ಅಂತಂದ್ರೆ ಸಾಮಾನ್ಯವಾಗಿ ನಮ್ಮಂಥವ್ರು ಏನು ತಿಳಿದೇವಂದ್ರೆ ಹೊರಗೆ ಕಣ್ಣಿಗೆ ಕಾಣಿಸುವಂತಹ ಈ ದುಡ್ಡು, ಬಂಗಾರ ಬೆಳ್ಳಿ ಒಡವೆಗಳು, ಮನೆ ಹೊಲ ಆಸ್ತಿ ಅಂತಸ್ತು ಗಾಡಿ, ಧನ ಅಂದ್ರೆ ಇದು ಅಂತ ನಾವು ತಿಳಿದೇವಿ. ಆದರೆ ಇಲ್ಲಿ ಹೇಳಕತ್ತಾರೆ ಏನಂತಂದ್ರೆ ಧನವ ಗಳಿಸಬೇಕೆಂಥದ್ದು ಈ ನರರಿಗೆ ಕಾಣಿಸದಂಥದ್ದು ಅಂತ ಸಾಮಾನ್ಯರಿಗೆ ಕಾಣುವುದಿಲ್ಲರಿ. ಈ ಸಂಪತ್ತು ಸಾಮಾನ್ಯರಿಗೆ ಕಾಣುವಂಥದ್ದಲ್ಲ. ಮತ್ತು ಆ ಧನವನ್ನು ನೋಡಿ ಹರಿಹರ ಬ್ರಹ್ಮಾದಿಗಳನ್ನು ಸಂತೋಷ ಪಡ್ತಾರಂತ. ಅದನ್ನು ಇನ್ನೊಬ್ಬರಿಗೆ ಕೊಟ್ಟರೆ ಅದು ತೀರೋದನ ಇಲ್ಲಂತ. ಮತ್ತು ಅದನ್ನು ಗಂಟು ಬಿಚ್ಚಿ ಬಯಲೊಳಗಿಟ್ರೆ ಅದನ್ನು ಯಾರಿಗೆ ತೊಗೊಂಡು ಹೋಗಾಕೂ ಬರೋದಿಲ್ಲಂತ. ಮತ್ತು ಕೆಟ್ಟ ಕೆಲಸ ಮಾಡೋಕ್ಕೆ ಎಂದೂ ಅದು ಉಪಯೋಗ ಆಗೋದಿಲ್ಲಂತ. ನಿರ್ಮಲವಾದಂಥ ಮನಸ್ಸನ್ನು ಯಾರು ಹೊಂದಿದಾರಲ್ಲ ಅವರನ್ನು ಎತ್ತಿ ಹಿಡಿತೈತಂತ. ಮತ್ತು ಅದನ್ನು ಮರಿಬೇಕಂದ್ರೆ ಮರೆಯೋಕೂ ಸಾಧ್ಯ ಇಲ್ಲಂತ. ಅರಿವಿನೊಳಗೆ ಮಾತ್ರ ಶಾಶ್ವತವಾಗಿರ್ತೈತಂತ.
ಅಂತಹ ಒಂದು ಧನವನ್ನು, ಸಂಪತ್ತನ್ನು ನೀ ಗಳಿಸುವಂತ. ಆ ಸಂಪತ್ತು ಯಾವುದು, ಆ ಧನ ಯಾವುದಪ್ಪ ಅಂತಂದ್ರೆ ಆತ್ಮಜ್ಞಾನ ನೋಡ್ರಿ. ಇದನ್ನು ಗಳಿಸೋದೈತಲ್ಲ, ಅದು ಸಾಮಾನ್ಯವಾಗಿ ಸಿಗುವಂಥದ್ದಲ್ಲ. ಸಿದ್ಧಾರೂಢರ ಹಂತೇಕ ಕಬೀರ್ ದಾಸರಂಥೇಳಿ ಒಬ್ಬ ಪುಣ್ಯಾತ್ಮರಿದ್ದರು, ನಾನು ನಿಮಗೆ ಹೇಳಿದ್ದೇನೆ. ಅವರು ರಾಜಭೋಗಗಳನ್ನು ಭೋಗಿಸಿದಂಥ ಶ್ರೀಮಂತರು. ವಜ್ರದ ಆಭರಣಗಳು, ಬಂಗಾರದ ಆಭರಣಗಳು, ಸಾಕಷ್ಟು ಆಸ್ತಿ ಅಂತಸ್ತು ಅವರ ಹಂತಕ್ಕೆ ಇತ್ತು. ಅವರು ಒಂದು ಸಾರಿ ಸಿದ್ಧಾರೂಢರ ಹಂತಕ್ಕೆ ಬಂದು ಕೊಂಡಿರ್ತಾರೆ. ಸಿದ್ಧಾರೂಢರು ಅವ್ರನ್ನ ಮಾತಾಡಿಸೋದಿಲ್ಲ, ಮೂರು ದಿನ ಆದರೂ ಸಹಿತ ಮಾತಾಡೋದಿಲ್ಲ. ಆವಾಗ ಸಿದ್ಧಾರೂಢರಿಗೆ ಗೊತ್ತಾಗತೈತಿ, ಇವ ನಿಜವಾಗಿನೂ ಹಸದ್ದಾನ, ಇಮಗ ಜ್ಞಾನದ ಊಟವನ್ನು ಮಾಡಿಸ್ಬೇಕು ಅಂಥೇಳಿ ಅವರಿಗೆ ಗೊತ್ತಾಗತೈತಿ. ಏನಪ್ಪ ಶೇಖ್ ಅಮೀನ, ಇಷ್ಟೊಂದು ದುಡ್ಡು ಸಂಪತ್ತೈತಿ, ಇಲ್ಯಾಕೆ ಕೆಳಗೆ ಕುಂತಿ ಅಂಥೇಳಿ ಸಿದ್ಧಾರೂಢರು ಮೂರು ದಿವಸ ಆದಮೇಲೆ ಅವನು ಮಾತಾಡಿಸ್ತಾರೆ. ಆವಾಗ ತನ್ನ ಮೈ ಮೇಲಿನ ಬಟ್ಟೆಗಳನ್ನು, ಒಡವೆಗಳನ್ನು ತೋರಿಸಿ ಆ ಶೇಖ್ ಅಮೀನ್ರವರು ಹೇಳ್ತಾರೆ ಏನಂತಂದ್ರೆ, ಯಪ್ಪ, ನಿಜವಾಗಿನೂ ಸಹಿತ ನಾ ಶ್ರೀಮಂತನಲ್ಲಪ್ಪ, ಪಕ್ಕಾ ಬಡವನ. ನಿನ್ನ ಶ್ರೀಮಂತಿಕೆಯನ್ನು ನೋಡಿ ನನ್ನನ್ನೂ ನಿನ್ನಂಗೆ ಶ್ರೀಮಂತನನ್ನಾಗಿ ಮಾಡಪ್ಪ ಅಂತ ಕೇಳಾಕ ಬಂದೇನಿ ಅಂತ ಹೇಳಿದರು ಅವರು. ಆವಾಗ ಸಿದ್ಧಾರೂಢರು ಅವರಿಗೆ ಅನೇಕ ರೀತಿಯಿಂದ ಆಶೀರ್ವಾದವನ್ನು ಮಾಡಿ, ಜ್ಞಾನೋಪದೇಶವನ್ನು ಮಾಡಿ, ಹೊರಗಂತೂ ಶ್ರೀಮಂತರಿದ್ರೆ ಅವರನ್ನು ಒಳಗನು ಶ್ರೀಮಂತ ಮಾಡಿದರು. ನೋಡ್ರಿ, ಒಳಗಿಂದಷ್ಟ ನಮಗೆ ಶುದ್ಧ ಭಾವ ಇರಬೇಕು ಅಂತ ಹೇಳಿ ಹೊರಗಿದ್ದಂಥ ಈ ಶರೀರವನ್ನು ತಿರಸ್ಕಾರನು ಮಾಡಬಾರ್ದ್ರಿ. ಈ ಶರೀರ ಐತೆ ಅಂತ ಹೇಳೇನ ನಮಗೆ ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಅನುಕೂಲ ಐತಿ. ಶರೀರನ ಇಲ್ಲ ಅಂದ್ರೆ ನೀ ಏನು ಸಾಧನೆ ಮಾಡವ ಅಂತ. ಶರೀರ ಸುಖವನ್ನು ಬೆನ್ನು ಹತ್ತಿದವರಿಗೆ ಸುಖ ಆಗಿಲ್ಲ ಖರೆ, ಆದರೆ ಶರೀರವನ್ನು ಆಧಾರವಾಗಿಟ್ಟುಕೊಂಡು ನಿಜವಾದ ಸುಖವನ್ನು ಪಡೆದಾರ ಮಹಾತ್ಮರು. ಅದಕ್ಕಾಗಿ ಸುಖಕ್ಕೆ ಈ ಶರೀರನೂ ಸಹಿತ ಮೂಲ ಕಾರಣ ಐತಿ. ಇದನ್ನು ನಾವು ಹೆಂಗೆ ಬಳಸ್ತೀವಿ ಅದ್ರ ಮೇಲೆ ಅವಲಂಬಿತ ಐತಿ. ಅದಕ್ಕೆ ಹೊರಗೆ ಬೇಕಾದಷ್ಟು ಸಂಪತ್ತಿರವಲ್ತೆಕ್, ಬೇಕಾದಷ್ಟು ಶ್ರೀಮಂತರಿರವಲ್ವಿ, ಒಳಗೆ ಮಾತ್ರ ನಮ್ರರಾಗಿಯೇ ಇರಬೇಕ್ರಿ. ಇದ ಆ ಕಣ್ಣಿಗೆ ಕಾಣಿಸಲಾರದಂಥ ಸಂಪತ್ತು. ನನ್ನೊಳಗಿದ್ದಂಥ ಜ್ಞಾನವನ್ನು ಇನ್ನೊಬ್ಬರಿಗೆ ನಾ ಎಷ್ಟು ಹೇಳಿದರೂ ಸಹಿತ ಅದು ತೀರೋದಿಲ್ಲ. ತುಂಬಿದ ಸಭೆಗಳಲ್ಲಿ ಜ್ಞಾನೋಪದೇಶವನ್ನು ಮಾಡಿದರೂ ಸಹಿತ ಅದನ್ನು ಯಾರೂ ಕದ್ದುಕೊಂಡು ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ಎಂಥ ಹಣ ಗಳಿಸ್ಬೇಕಪ್ಪ ಅಂದ್ರೆ ಕಣ್ಣಿಗೆ ಕಾಣಿಸಲಾರದಂಥ ಆತ್ಮಜ್ಞಾನವನ್ನುವ ಹಣವನ್ನು ಗಳಿಸಬೇಕು ಅಂತ ಹೇಳ್ತಾರೆ. ಪುರಂದರದಾಸರು ಒಂದು ಕಡೆ ಹೇಳ್ತಾರೆ ಏನಂದ್ರೆ, ಧರ್ಮವೆಂಬ ಅರ್ಥವನ್ನು ಗಳಿಸಿಕೊಳ್ಳಿರು, ಪೇರ್ಮೆಯಿಂದ ದೇಹವನ್ನು ಮೆಚ್ಚಬೇಡಿ ಕೇಳಿರು ಅಂತ ಹೇಳ್ತಾರೆ. ಯಾವ ಸಂಪತ್ತನ್ನು ಗಳಿಸ್ಬೇಕಂದ್ರೆ ಧರ್ಮ ಅನ್ನುವಂಥ ಸಂಪತ್ತನ್ನು ಗಳಿಸ್ಬೇಕು. ಹೊರಗಿದ್ದಂಥ ಈ ಪ್ರಪಂಚವನ್ನು ಬಹಳ ನಂಬಬೇಡ್ರಿ, ಈ ಶರೀರವನ್ನು ಅತಿಯಾಗಿ ನಂಬಬೇಡ್ರಿ ಅಂತ ಹೇಳಿದರು. ಅಟ್ಟ ಅಡಿಗೆ ಉಣಲು ಬಿಡನು, ಕೊಟ್ಟ ಸಾಲ ಕೇಳಬಿಡನು, ಪೆಟ್ಟಿಗೆ ಒಳಗಿಟ್ಟ ಚಿನ್ನವ ತೊಟ್ಟೆನೆಂದರೆ ಬಿಡನು ಅಂತ ಹೇಳಿದಾರೆ. ಸಾವನ್ನೋದು ಬಂತಪ್ಪ ಅಂದ್ರೆ ಏನು ಕೇಳೋದಿಲ್ಲ ಅದು. ಅದು ಬರೋಕ್ಕಿಂತ ಮೊದಲನ ನೀ ಏನು ಮಾಡಂದ್ರೆ ಧರ್ಮ ಅನ್ನುವಂತಹ ಸಂಪತ್ತನ್ನು ಗಳಿಸಂತವ್ರು ಹೇಳಿದಾರೆ. ಹಂಗೆ ನಾವೆಲ್ಲರೂ ಏನು ಮಾಡ್ಬೇಕಂದ್ರೆ ಅಂತಹ ಸಂಪತ್ತನ್ನು ಗಳಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಮುಂಡ್ರಿ ಪೇಠಾದಲ್ಲಿ ಇರುವಂತಹ ಜಂತ್ಲಿ ಅನ್ನುವಂಥ ಒಂದು ಗ್ರಾಮ. ಆ ಜಂತ್ಲಿ ಗ್ರಾಮದ ಹಿರೇಮಠದ ತೋಟಪ್ಪಯ್ಯನವರಿಗೆ ಅಯ್ಯಾಚಾರ ಸಂಸ್ಕಾರ ಮಾಡಿದ ಗುರುಗಳು ಅವರಿಗೆ ಒಂದು ಮಾತು ಹೇಳ್ತಾರೆ ಏನಂದ್ರೆ, ತೋಟಪ್ಪಯ್ಯ, ಗುರುವಿಗೆ ತನವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವನ್ನು, ಧನ ಅಂದ್ರೆ ಪ್ರಾಣ ಅಂತ ಹೇಳ್ತಾರೆ, ಅರ್ಪಿಸಬೇಕಪ್ಪ ಅಂತ ಹೇಳಿಬಿಡ್ತಾರೆ. ಆ ಜಂತಲಿ ಗ್ರಾಮದ ತೋಟಪ್ಪಯ್ಯನವರಿಗೆ ಬುದ್ಧಿ ನಾನು ಅರ್ಪಿಸ್ತೇನ್ರಿ ಅಂತ ಹೇಳಿ ಒಮ್ಮೆ ಗುರುವಿಗೆ ಮಾತು ಕೊಟ್ಟುಬಿಟ್ರು. ಗುರುಗಳಿಗೆ ಬಹಳ ಸಂತೋಷ ಆತು. ಧನ ಅಂದ್ರೆ ಕಣ್ಣಿಗೆ ಕಾಣಿಸೋ ಧನ ಅಲ್ಲಪ್ಪ, ಧನ ಅಂದ್ರೆ ಎಂಥದ್ದಿರ್ಬೇಕಂದ್ರೆ ಕೊಟ್ಟದ ತೀರದಂಥದ್ದಿರಬೇಕು, ಕಳ್ಳರು ಕದಿಯಾಕ ಬರದಂಥದ್ದಿರಬೇಕು, ಅಂಥ ಧನ ಇರಬೇಕು ನೋಡೋ ತೋಟಪ್ಪಯ್ಯ. ಅಂಥ ಧನ ಇದ್ರೆ ಮಾತ್ರ ಜಂಗಮ ಸ್ವೀಕಾರ ಮಾಡ್ತಾನೆ. ಧಾತುವಿನಿಂದ ತಯಾರಿಸಲ್ಪಟ್ಟಂತಹ ನಾಣ್ಯಗಳಾಗಲಿ, ಕಾಗದದಿಂದ ತಯಾರಿಸಲ್ಪಟ್ಟಂತಹ ರೂಪಾಯಿಗಳಾಗಲಿ, ಇದರಿಂದ ಜಂಗಮ ತೃಪ್ತನಾಗುವುದಿಲ್ಲೋ ಅಂತಂದ್ಬಿಟ್ರಂತ. ಆವಾಗ ತೋಟಪ್ಪಯ್ಯನವರಿಗೆ ಗುರುಗಳು ಹೇಳಿದ ಮಾತು ಕಿವಿಯಾಗ ಕಟಿಯಾಕತ್ತು. ಅಯ್ಯಾಚಾರ ಮಾಡುವಾಗ ಗುರುಗಳು ನನಗೆ ಹೇಳಿದ್ರಲ್ಲ, ಆ ಧನ ಎಂಥದ್ದಿರಬೇಕು, ಆ ಸಂಪತ್ತು ಎಂಥದ್ದಿರ್ಬೇಕಂಥೇಳಿ ಹನ್ನೊಂದು ವರ್ಷದವರಿದ್ದಾಗನ ತೋಟಪ್ಪಯ್ಯನವರು ಸಂಚಾರಕ್ಕೆ ಹೊಂಟುಬಿಟ್ರು. ಜಂತಲಿ ಗ್ರಾಮದ ತೋಟಪ್ಪಯ್ಯನವರು ಹಂಗೆ ಎಲ್ಲೇ ವಸ್ ರಾತ್ರಿ ಆಕತ್ತು ಅಲ್ಲಿ ವಸ್ತಿ ಮಾಡೋದು, ಹೊಟ್ಟೆ ಹಸಿದ್ರೆ ಯಾರಾದರೂ ಭಿಕ್ಷಾನ್ನವನ್ನು ನೀಡಿದರೆ ಊಟ ಮಾಡೋದು, ಮತ್ತು ಎಲ್ಲಿ ಕೆರೆ ಹಳ್ಳ ಬಾವಿಗಳು ಸಿಗ್ತಾವ ಅಲ್ಲೇ ಸ್ನಾನ ಮಾಡೋದು. ಭಾಳ ಬಳಲಿದ್ರಪ್ಪ ಅಂದ್ರೆ ಒಂದು ಗಿಡದ ನೆಳ ನೆಲ ಅಲ್ಲೇ ಗಿಡದ ನೆರಳಿಗೆ ಕುಂತ ವಿಶ್ರಾಂತಿ ತಗೊಂಡ ಮುಂದೆ ಹೋಗ್ತಿದ್ರು ತೋಟಪ್ಪಯ್ಯನವರು. ಹಿಂಗೆ ಎಷ್ಟೋ ವರ್ಷ ತಿರುಗಿ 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 ಕಡೀಕ ಒಂದು ಊರಿಗೆ ಬಂದರು. ಅಲ್ಲೊಂದು ವಿಶಾಲವಾದಂಥ ಕೆರೆ, ಭವ್ಯವಾಗಿ ಬೆಳೆದಂಥ ಮರಗಳು, ಅಲ್ಲಿ ನೆರಳು, ಮರದ ಕೆಳಗೆ ಹಾಸುಗಲ್ಲುಗಳು. ಅದನ್ನು ನೋಡಿ ತೋಟಪ್ಪಯ್ಯಗೆ ಭಾಳ ಆನಂದ ಆಗಿ ಅಲ್ಲಿ ಕೆರೆಯೊಳಗೆ ಸ್ನಾನ ಮಾಡಿ ಆ ಕಲ್ಲುಗಳ ಮೇಲೆ ಕುಂತ ವಿಶ್ರಾಂತಿ ತಗೊಳ್ತಿದ್ರು. ಅಲ್ಲಿ ಊರಾಗಿನ ಹೆಣ್ಮಕ್ಳೆಲ್ಲರೂ ಸಹಿತ ನೀರು ತುಂಬಾಕ ಬಟ್ಟೆ ಒಗ್ಯಾಕಂಥೇಳಿ ಬರ್ತಿದ್ರು. ಈ ತೋಟಪ್ಪಯ್ಯನ ಮುಖದ ಕಳೆಯನ್ನು, ಅವನ ತೇಜಸ್ಸನ್ನು ನೋಡಿದಂಥ ಮಹಿಳೆಯರೆಲ್ಲರೂ ಸಹಿತ, ಯಾರಪ್ಪ ನೀನು ಅಂತ ಕೇಳ್ತಾರೆ. ಆವಾಗ ಆ ತೋಟಪ್ಪಯ್ಯ, ನನ್ನ ಹೆಸರು ತೋಟಪ್ಪಯ್ಯ, ಸತ್ಯ ಶೋಧನೆಗಾಗಿ ಹೊಂಟೆನಂದ ಕೂಡಲೇ ತೋಟಪ್ಪಯ್ಯ ಮತ್ತೊಂದು ಮಾತು ಕೇಳ್ತಾರೆ. ಏನಂತಂದ್ರೆ, ಈ ಊರು ಯಾವ ಊರು ರೀ ಅಂತ ಕೇಳ್ತಾರೆ ಆ ಮಹಿಳೆಯರನ್ನು. ಆವಾಗ ಈ ಊರಿಗೆ ನೆಲಮಂಗಲ ಅಂಥೇಳಿ ಕರೆ ಕರೀತಾರಪ್ಪ ಅಂತ ಹೇಳಿದರು. ಆವಾಗ ಆಹಾ ಹಾ, ಎಷ್ಟೊಂದು ಸುಂದರವಾದಂಥ ಹೆಸರು, ಭೂಮಿ ಮಂಗಲವಾಯಿತು ಅಂದ್ರೆ ನೆಲ ಮಂಗಲ, ಮಂಗಲವಾದ ಭೂಮಿ. ಈ ನೆಲಮಂಗಲದೊಳಗೆ ಹಂಗ ನೆಲಮಂಗಲವಾಗಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಯಾರೋ ಒಬ್ಬ ಮಹಾತ್ಮರು ತಪಸ್ವಿಗಳು ತಮ್ಮ ಒಂದು ಅನುಷ್ಠಾನವನ್ನು ಮಾಡಿದಂಥ ಸ್ಥಳ ಇರಬೇಕು. ಇಲ್ಲಿ ಏನಾದರೂ ಮಠ ಐತನ ಅಂತ ಕೇಳಿದ್ರವರು. ಆವಾಗ ಹೆಣ್ಮಕ್ಳು ಹೇಳ್ತಾರೆ, ಮಹಂತಯ್ಯ ಮಠ ಅಂಥೇಳಿ ಕರೆ ಇಲ್ಲಿ ಐತಿ, ಅಲ್ಲಿ ಪಟ್ಟದ್ದೇವರು ಮಠ ಅಂತಲೂ ಒಂದು ಐತಿ. ಅಲ್ಲಿ ಯಾವಾಗಲೂ ಸಹಿತ ಇರುವಂಥ ಪಟ್ಟಾಧಿಕಾರಿಗಳು ವಿಶೇಷವಾದಂಥ ಬೋಧನೆಯನ್ನು, ತತ್ವ ಬೋಧನೆಯನ್ನು ಜನರಿಗೆಲ್ಲ ಮಾಡಿ ಸತ್ಕರ್ಮಗಳಿಗೆ ತಮ್ಮನ್ನು ನಂಬಿದಂಥ ಭಕ್ತರನ್ನು ಹಸ್ತಾರಂತ ಹೇಳಿ ತೋಟಪ್ಪಯ್ಯನವರನ್ನು ಆ ಮಹಂತಯ್ಯ ಮಠದ ಪಟ್ಟದ್ದೇವರ ಹಂತೇಕ ಅವರನ್ನು ಕರ್ಕೊಂಡು ಹೋಗ್ತಾರೆ.
ದೂರದಿಂದ ಪಟ್ಟದೇವರನ್ನು ನೋಡಿ ನಮಸ್ಕರಿಸಿ ಒಂದು ಮೂಲೆಯೊಳಗೆ ಕುಂತು ಅವರು ಹೇಳುವಂತಹ ಉಪದೇಶವನ್ನು, ಅಷ್ಟಾವರಣಗಳನ್ನು ಬೋಧಿಸ್ತಿದ್ರು ಅವರು. ಅಷ್ಟಾವರಣಗಳೊಳಗೆ ಮುಖ್ಯವಾಗಿ ಬರೋದು ಗುರು, ಲಿಂಗ ಮತ್ತು ಜಂಗಮ, ವಿಭೂತಿ, ಮಂತ್ರ ಮತ್ತು ರುದ್ರಾಕ್ಷಿ, ಪ್ರಸಾದ ಮತ್ತು ಪಾದೋದಕ ಅಂಥೇಳಿ ಬರ್ತಾವೆ. ಗುರುಲಿಂಗ ಜಂಗಮರನ್ನು ಮಂತ್ರ, ವಿಭೂತಿ, ರುದ್ರಾಕ್ಷಿಯಿಂದ ಸಂತುಷ್ಟಗೊಳಿಸಿದಾಗ ಪ್ರಸಾದ ಮತ್ತು ಪಾದೋದಕ ದೊರೆತು ಅದರಿಂದ ನಾವು ಮುಕ್ತರಾಗ್ತೀವಿ ಅಂತೇಳಿ ಕರ ಸುಂದರವಾಗಿ ಬೋಧನೆಯನ್ನು ಮಾಡಕತ್ತಿದ್ರು ಪಟ್ಟದೇವರು. ಆ ತೋಟಪ್ಪಯ್ಯನವರು ಬಹಳ ಸಂತೋಷದಿಂದ ಕೇಳಿ ಅಲ್ಲೇ ಕುಂತರು. ಪಟ್ಟದೇವರಿಗೆ ಆ ಬಾಲಕ ತೋಟಪ್ಪಯ್ಯನವರ ಮ್ಯಾಲ ಲಕ್ಷ್ಯ ಬಂತು. ಅವ್ರ ಹತ್ರ ಬಂದು, ಯಾರಪ್ಪ ನೀನು, ಎಲ್ಲಿಂದ ಬಂದಿ ಅಂತ ಕೇಳ್ತಾರೆ. ಆವಾಗ ನಾ ನಾಲ್ಕು ವರ್ಷದಿಂದ ಸಂಚಾರ ಮಾಡಕತ್ತೇನಿ, ನನಗಿನ್ನೂ ಮಠ ನನ್ನ ಗುರು ಹೇಳಿದಂಗೆ ಅಂತಹ ಸಂಪತ್ತನ್ನು ಗಳಿಸುವಂತಹ ಸ್ಥಳ ದೊರೆತಿಲ್ಲ ಅಂತ ಹೇಳ್ತಾರೆ. ಆವಾಗ ಆ ನೆಲಮಂಗಲದ ಭಕ್ತರೆಲ್ಲರೂ ಸಹಿತ ಬಹಳ ಸಂತೋಷಪಟ್ಟು ದಿನನಿತ್ಯವೂ ಸಹಿತ ಗುರುವಿನ ಒಂದು ಶಾಸ್ತ್ರಶ್ರವಣವನ್ನು ಮಾಡ್ತಿದ್ರು ಸಹಿತ ಈ ಲೌಕಿಕ ವ್ಯವಹಾರಗಳ ಮೋಹವನ್ನು ನಾವು ಬಿಡಲಿಲ್ಲ. ಸಣ್ಣ ಹುಡುಗಿದ್ರೂ ಸಹಿತ ಗುರುವಿನ ಒಂದೇ ಒಂದು ಮಾತಿಗೆ ಮನೆಯನ್ನು ಬಿಟ್ಟು ನಾಲ್ಕು ವರ್ಷದಿಂದ ಸಂಚಾರ ಮಾಡಕತ್ತಾನಂದ್ರೆ ಎಂಥ ಮಹಾತ್ಮ ಇರಬಹುದು. ಪಟ್ಟದೇವರಿಗೆ ಹೇಳ್ತಾರೆ ಏನಂದ್ರೆ, ಇಲ್ಲಿನೂ ಸಹಿತ ವಂಶ ಪಾರಂಪರ್ಯವಾಗಿ ಅಧಿಕಾರಿಗಳು ಪಟ್ಟದೇವರುಗಳು ಬರ್ತಾರೆ. ಆಗಿರುವಂಥ ಪಟ್ಟದೇವರಿಗೆ ಮಕ್ಕಳಿರೋದಿಲ್ಲ. ಅದಕ್ಕೆ ನೀವೇನು ಮಾಡ್ರಿ ಅಂದ್ರೆ ಈ ಮಗನನ್ನು, ಈ ತೋಟಪ್ಪಯ್ಯನನ್ನು ಇಲ್ಲೇ ಇಟ್ಕೊಂಡು ಇವನಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಇವರನ್ನು ನಿಮ್ಮ ಮಠದೊಳಗಿಟ್ಕೊಂಡು ನಿಮ್ಮ ಸಂಬಂಧಿಕರಲ್ಲಿ ಒಂದು ಕನ್ಯೆಯನ್ನು ಹುಡುಕಿ ಈ ತೋಟಪ್ಪಯ್ಯನಿಗೆ ಲಗ್ನ ಮಾಡಿದರೆ ಸಂತೋಷ ಆಗ್ತದೆ ಅಂಥೇಳಿ ಎಲ್ಲರೂ ನಿರ್ಣಯ ತಗೊಳ್ತಾರೆ. ಅದೇ ಪ್ರಕಾರವಾಗಿ ಆ ತೋಟಪ್ಪಯ್ಯನವರು ಅಲ್ಲೇ ಸ್ವಲ್ಪ ದಿವಸ ಬೆಳೀತಾರೆ. ಮುಂದೆ ಆ ನೆಲಮಂಗಲದ ಪಟ್ಟದೇವರ ತಂಗಿಯ ಮಗಳನ್ನು ಕೊಟ್ಟು ಈ ತೋಟಪ್ಪಯ್ಯನವರಿಗೆ ಲಗ್ನ ಮಾಡ್ತಾರೆ ನೋಡ್ರಿ. ತೋಟಪ್ಪನವರಿಗೆ ಲಗ್ನ ಮಾಡಿದ ನಂತರ ಇವರಿಗೆ ಇವ್ರ ಗೋತ್ರ ಯಾವುದು, ಇವ್ರು ಎಲ್ಲಿಂದ ಬಂದರು ಏನೂ ಅವ್ರು ಕೇಳೋದಿಲ್ಲ. ರುದ್ರಾಂಬಿಕೆ ಅನ್ನುವಂಥ ತಮ್ಮ ತಂಗಿಯ ಮಗಳನ್ನು ಕೊಟ್ಟು ಲಗ್ನ ಮಾಡಿಬಿಡ್ತಾರೆ. ಮುಂದೆ ಈ ತೋಟಪ್ಪಯ್ಯ ಮತ್ತು ರುದ್ರಾಂಬಿಕಾ ದಂಪತಿಗಳಿಗೆ ಕಪ್ಪಣ್ಣ ಶಾಸ್ತ್ರಿ ಅಂತ ಹೇಳ್ಕಾರ ಹದಿನೈದು ವರ್ಷದ ಮಗ ಮತ್ತು ಗುರುಸಿದ್ಧ ಸ್ವಾಮಿ ಮತ್ತು ಅಡುವಯ್ಯ ಅಂತ ಹೇಳಿಕಾರ ಹದಿನೈದು ವರ್ಷದ್ದು, ಹನ್ನೊಂದು ವರ್ಷದ್ದು, ಒಂಬತ್ತು ವರ್ಷದ ಮೂರು ಮಕ್ಕಳಕ್ಕವ. ಆ ಮೂರು ಮಕ್ಕಳಿಗೆ ಏನು ಮಾಡ್ತಾರಂದ್ರೆ ಉಪನಯನ ವಿಧಿಯನ್ನು ಮಾಡ್ತಾರೆ. ಏನು ಎರಡನೇ ಮಗನಾದಂಥ ಗುರುಸಿದ್ಧ ಸ್ವಾಮಿಗಳು ಈ ಉಪನಯನ ಒಂದು ಸಂಸ್ಕಾರವನ್ನು ಹೊಂದುತ್ತಾರೆ. ಅವರಿಗೇನು ಹೇಳ್ತಾರೆ ಏನಂದ್ರೆ, ನೀವು ಸಂಸ್ಕಾರವಂತರಾಗಿ ಗುರುಶೋಧನೆಯನ್ನು ಮಾಡಿ ಮುಕ್ತರಾಗಬೇಕಂತ ಹೇಳಿದ ಕೂಡಲೇ ತಮ್ಮ ತಂದೆಯ ಹ್ಯಾಂಗೆ ಹೇಳಿದ್ರು ಹಂಗೆ ಗುರುಸಿದ್ಧ ಸ್ವಾಮಿಗಳು ಸಹಿತ ಅವತ್ತಿನವತ್ತನ ಬ್ರಹ್ಮಚರ್ಯವನ್ನು ಪಾಲಿಸ್ಕೊಂತ ಭಿಕ್ಷಾಟನೆಯನ್ನು ಮಾಡ್ಕೋತ ಭಿಕ್ಷೆಯಿಂದ ಬಂದಂತಹ ಒಂದು ಪ್ರಸಾದದಿಂದ ಜಂಗಮ ತೃಪ್ತಿಯನ್ನು ಮಾಡಿಸ್ಕೋತ ಅನೇಕ ಕಡೆ ಸಂಚಾರ ಮಾಡಿ ಕಡೀಕ ಬ್ಯಾಡಗಿ, ಆ ಬ್ಯಾಡಗಿ ಗ್ರಾಮದೊಳಗಿರುವಂಥ ವಿರಕ್ತ ಮಠದ ಚನ್ನಬಸವ ಮಹಾಸ್ವಾಮಿಗಳಿಗೆ ಬಂದು ಶರಣಾಗ್ತಾರೆ. ಆ ಗುರುಸಿದ್ಧ ಸ್ವಾಮಿಗಳು ಬ್ಯಾಡಗಿ ಚನ್ನಬಸವ ಮಹಾಸ್ವಾಮಿಗಳು ಮ್ಯಾಲಿಂದ ಮ್ಯಾಲ ಅಥಣಿಗೆ ಹೋಗಿ ಶಿವಯೋಗಿಗಳ ದರ್ಶನ ಮಾಡ್ಕೊಂಡು ಅಲ್ಲಿ ಸ್ವಲ್ಪ ದಿವಸ ಇದ್ದು ಬರ್ತಿರ್ತಾರೆ. ಒಂದು ಸಾರಿ ತಮ್ಮ ಸೇವೆಯನ್ನು ಮಾಡುತ್ತಿರುವಂಥ ಗುರುಸಿದ್ಧ ಸ್ವಾಮಿಗಳನ್ನು ಸಹಿತ ಕರ್ಕೊಂಡು ಅಲ್ಲಿ ಹೋಗ್ತಾರೆ. ಯಾವಾಗ ಗುರುಸಿದ್ಧ ಸ್ವಾಮಿಗಳು ಅಥಣಿ ಶಿವಯೋಗಿಗಳನ್ನು ದರ್ಶನ ಮಾಡ್ತಾರೆ, ಆವಾಗ ನೋಡಿ ಕೆಲರನಂ, ಮುಟ್ಟಿ ಕೆಲರನಂ, ಮಾತನಾಡಿಸಿ ಕೆಲರನಂ ಅನ್ನೋರು ಹಂಗೆ ಬರೇ ಗುರುವಿನ ದೃಷ್ಟಿ ಬಿದ್ದರೂ ಸಹಿತ ಉದ್ಧಾರ ಆಗ್ತೈತಿ, ಗುರು ನಮ್ಮನ್ನು ಮುಟ್ಟಿದರೂ ಉದ್ಧಾರ ಆಗ್ತೈತಿ, ಗುರು ನಮ್ಮ ಜೊತೆ ಮಾತಾಡಿದ್ರೂ ಉದ್ಧಾರ ಆಕ್ಕೈತೆ ಅನ್ನೋರು ಹಂಗೆ ಈ ಗುರುಸಿದ್ಧ ಮಹಾಸ್ವಾಮಿಗಳು ಅವರನ್ನು ನೋಡಿದ ಕೂಡಲೇ ಮನಸ್ಸಿನೊಳಗೆ ಸಂಕಲ್ಪ ಮಾಡ್ತಾರೆ ಏನಂದ್ರೆ, ಎಷ್ಟು ಸಂಚಾರ ಮಾಡಿದ್ರೂ ಸಹಿತ ಮುಕ್ತನಾಗಬೇಕಂದ್ರೆ ಒಂದೇ ಸ್ಥಳವನ್ನು ಹಿಡ್ಕೋಬೇಕು. ಇನ್ನು ಈ ಶಿವಯೋಗಿಗಳ ಒಂದು ಸಂಘವನ್ನು ಬಿಟ್ಟ ನಾ ಎಲ್ಲೂ ಹೋಗಬಾರ್ದು ಅಂತ ಹೇಳಿ ತಿಳ್ಕೊಂಡು ಏನು ಮಾಡ್ತಾರಂದ್ರೆ ಆ ಗುರುಸಿದ್ದಪ್ಪನವರು ಅಲ್ಲೇ ಉಳಿದು ಬಿಡ್ತಾರೆ. ಮುಂದೆ ಬ್ಯಾಡಗಿಯ ಚನ್ನಬಸವ ಮಹಾಸ್ವಾಮಿಗಳು ಹೊಳ್ಳಿ ಹೋಗುವಾಗ ನಡೀಪ್ಪ ಹೋಗುನು ಬ್ಯಾಡಗಿಗೆ ಅಂತಾರೆ. ಬುದ್ಧಿ, ಈ ಪುಣ್ಯಕ್ಷೇತ್ರವನ್ನು ಬಿಟ್ಟು ಶಿವಯೋಗಿಗಳನ್ನು ಬಿಟ್ಟು ಇನ್ನೆಲ್ಲಿಯೂ ಹೋಗಬಾರ್ದಂತ ಸಂಕಲ್ಪ ಮಾಡಿದ್ದೀನಿ, ದಯವಿಟ್ಟು ನನಗೆ ಆಶೀರ್ವದಿಸ್ರಿ ಅಂತ ಹೇಳ್ತಾರೆ. ಆವಾಗ ಶಿವಯೋಗಿಗಳಂತೇಕನ ಅವರನ್ನು ಸೇವಾಕ್ಕೆ ಇಟ್ಟುಬಿಡ್ತಾರೆ. ಗುರುಸಿದ್ಧ ಸ್ವಾಮಿಗಳು ಮಾಡುವಂಥ ಸೇವೆಯನ್ನು ನೋಡಿ ಸಂತೋಷ ಭರಿತರಾದಂಥ ಅಥಣಿ ಶಿವಯೋಗಿಗಳು ಹೇಳ್ತಾರೆ ಏನಂದ್ರೆ, ಇವನಿಗೆ ಒಂದು ಕಪನಿಯನ್ನು ಹೊಲಿಸ್ರಿ ಅಂತ ಹೇಳಿ ತಿಳ್ಕೊಂಡು ಅವರಿಗೆ ಒಂದು ಕಪನಿಯನ್ನು ಹೊಲಿಸಿ ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ಸ್ವತಃ ತಾವ ಲಿಂಗ ದೀಕ್ಷೆಯನ್ನು ಅಥಣಿ ಶಿವಯೋಗಿಗಳು ಆ ಗುರುಸಿದ್ಧ ಮಹಾಸ್ವಾಮಿಗಳಿಗೆ ನೀಡ್ತಾರೆ.
ಎಷ್ಟೊಂದು ಮನಮುಟ್ಟಿ ಸೇವಾ ಮಾಡ್ತಾರಂದ್ರೆ Athani Shivayogiಗಳಿಗೆ ಸಹಿತ ಈ ಗುರುಸಿದ್ಧ ಮಹಾಸ್ವಾಮಿಗಳ ಮೇಲೆ ಒಂದು ಪ್ರೀತಿ ಉತ್ಪತ್ತಿ ಆಗ್ತೈತಿ. ಒಂದು ಸಾರಿ ಏನಾಗ್ತೈತಂದ್ರೆ, ಈ ಗುರುಸಿದ್ಧ ಮಹಾಸ್ವಾಮಿಗಳನ್ನು ನಮ್ಮೂರಿಗೆ ಕಳಿಸ್ಕೊಡ್ರಿ, ನಮ್ಮದೊಂದು ದೊಡ್ಡ ಮಠ ಐತಿ, ಬಹಳ ಆಸ್ತಿ ದುಡ್ಡೈತಿ, ಈ ಗುರುಸಿದ್ಧ ಸ್ವಾಮಿಗಳನ್ನು ನಮ್ಮ ಊರಿನ ಮಠಕ್ಕೆ ಅಧಿಪತಿಗಳನ್ನಾಗಿ ಪಟ್ಟಾಧಿಕಾರ ಮಾಡ್ತೀವಿ ಅಂತ ಹೇಳ್ತಾರೆ. ಆವಾಗ ಶಿವಯೋಗಿಗಳು ಒಂದು ದಿವಸ ಆ ಗುರುಸಿದ್ಧ ಸ್ವಾಮಿಗಳಿಗೆ ಹೇಳ್ತಾರೆ, ದೇವರ ಮತ್ತು ಇಂಥದ್ದೊಂದು ಊರು ಭಕ್ತರು ಕೇಳಾಕತ್ತಾರ, ಒಬ್ಬರ ಅಲ್ಲ ಮೂರ್ನಾಲ್ಕು ಕಡೆಯಿಂದ ಈಗಾಗಲೇ ಬಂದು ಕೇಳಾಕ ಬಂದಿದ್ದರು. ಏನಂದ್ರೆ ನಿಮ್ಮನ್ನು ಅವರ ಮಠಕ್ಕೆ ಅಧಿಪತಿಗಳನ್ನಾಗಿ ಮಾಡ್ಕೊಳ್ತಾರಂತ, ಅತ್ಯಂತ ಸೌಖ್ಯಕರವಾದಂಥ ಮಠಗಳು, ಸಾಕಷ್ಟು ಆಸ್ತಿ ಅಂತಸ್ತೈತಿ ಅಂತ ಹೇಳ್ತಾರೆ. ಆವಾಗ ಶಿವಯೋಗಿಗಳ ಪಾದವನ್ನು ಗಟ್ಟಿಯಾಗಿ ಹಿಡಿದು ದುಃಖಿಸಕ್ಕೆ ಚಾಲು ಮಾಡ್ತಾರೆ ಗುರುಸಿದ್ಧ ಸ್ವಾಮಿಗಳು. ಏನಂದ್ರೆ, ಬುದ್ಧಿ ನನ್ನಿಂದ ಏನಾದರೂ ತಪ್ಪಾಗಿತ್ತಂದ್ರೆ ಅದನ್ನು ತಿದ್ದಿ ತೀಡಿ ನಿಮಗೆ ಹೆಂಗೆ ಬೇಕು ಹಂಗೆ ಸೇವಾ ಮಾಡಿಸ್ಕೊಳ್ರಿ, ಆದ್ರೆ ನಿಮ್ಮನ್ನು ಅಗಲಿ ಹೋಗಬೇಕು ಅನ್ನುವಂಥ ಒಂದು ವಿಷಯವನ್ನು ಮಾತ್ರ ದಯವಿಟ್ಟು ನನಗೆ ಹೇಳಬೇಡ್ರಿ ಅಂಥೇಳಿ ದುಃಖ ಪಡೋಕ್ಕೆ ಚಾಲು ಮಾಡ್ತಾರೆ. ಅದ ಸಮಯದೊಳಗೆ ಶಿವಯೋಗಿಗಳಿಗೆ ಒಂದೇನೋ ಒಂದು ಚರ್ಮ ವ್ಯಾಧಿ ಆರಂಭ ಆಗ್ತೈತ್ರಿ. ಮೈಯೆಲ್ಲ ತಿಂಡಿ ಅಂದರೆ ಏನೋ ಉರಿ ವಾತ್ ಅನ್ನೋರಂಗೆ ಭಾಳ ತಿಂಡಿ ಬಿಡ್ತಿರ್ತೈತಿ. ಎಷ್ಟು ಮಾಡಿದರೂ ಸಹಿತ ಶಿವಯೋಗಿಗಳಿಗೆ ಸಮಾಧಾನ ಆಗ್ತಿರೋದಿಲ್ಲ. ಆವಾಗ ಈ ಗುರುಸಿದ್ಧ ಸ್ವಾಮಿಗಳು ದಿನಕ್ಕೆ ಮೂರು ಸಾರಿ ಮೈತುಂಬ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ಶಿವಯೋಗಿಗಳಿಗೆ ತಿಕ್ಕಿ ಅವರನ್ನು ಬಿಸಿ ನೀರಿನಿಂದ ಸ್ನಾನ ಮಾಡಿಸ್ತಿರ್ತಾರೆ. ಸ್ನಾನ ಮಾಡಿ ಭಾಳ ಆದ್ರೆ ಒಂದು ತಾಸಿನ ಮಟ್ಟ ಅಷ್ಟು ಆರಾಮ, ಮತ್ತು ಹೊಳ್ಳಿ ಆ ಒಂದು ಮೈ ತಿಂಡಿ ಆರಂಭ ಆಗ್ತಿರ್ತೈತಿ. ಒಂದು ದಿವಸ ಏನಾಗ್ತೈತಿ ಅಂತಂದ್ರೆ ಶಿವಯೋಗಿಗಳು ಹೇಳ್ತಿರ್ತಾರೆ ಏನಂದ್ರೆ, ಘಟ ಗಟ್ಟಿತ್ತಂದ್ರೆ ಮಠ ತಾನ ಗಟ್ಟಿ ಆಕ್ಕತ್ರಿಪ್ಪ ಅಂತ ಹೇಳ್ತಿದ್ರಂತವ್ರು. ಘಟ ಅಂದ್ರೆ ಶರೀರ, ಮಠ ಅಂದ್ರೆ ಹೊರಗಿಂದ ಒಂದು ಸ್ಥಾವರ. ಘಟ ಗಟ್ಟಿ ಇರ್ಬೇಕು ಮೊದಲು. ಘಟ ಗಟ್ಟಿದ್ರೆ ಮಠ ಆಕತಿ, ಘಟಾನ ಗಟ್ಟಿಲ್ಲ ಅಂದ್ರೆ ಮಠ ಎಲ್ಲಿಂದ ಆಕತಿ? ಅಂದ್ರೆ ಶರೀರವನ್ನು ತಿರಸ್ಕಾರ ಮಾಡಬೇಡ್ರಿಪ್ಪ, ಶರೀರಕ್ಕೂ ನೀವು ಗೌರವವನ್ನು ಕೊಡ್ರಿ ಅಂತ ಹೇಳೋ ಹಂಗೆ. ಒಂದು ದಿವಸ ಹಿಂದೆ ಬೆನ್ನಿಗೆ ಎಣ್ಣೆ ಹಚ್ಚಾತಿದ್ರು ಗುರುಸಿದ್ಧ ಸ್ವಾಮಿಗಳು. ಶಿವಯೋಗಿಗಳಿಗೆ ಆದಂತಹ ಆ ಚರ್ಮ ವ್ಯಾಧಿಯನ್ನು ಕಣ್ಣಾರೆ ನೋಡಿ ಎಷ್ಟೊಂದು ದುಃಖವನ್ನು ಶಿವಯೋಗಿಗಳು ಅನುಭವಿಸ್ತಿದ್ರು ಸಹಿತ ಆನಂದದಿಂದನ ಅದಾರಲ್ಲಪ್ಪ ಅಂಥೇಳಿ ಅವರ ಕಣ್ಣೀರಿನ ಹನಿ ಶಿವಯೋಗಿಗಳ ಬೆನ್ನ ಮೇಲೆ ಬೀಳ್ತಿತ್ತಂತ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ಗುರುಸಿದ್ಧ ದೇವರ ನಿಮಗೆ ಹೇಳಿದೇನೋ ಇಲ್ಲೋ, ಘಟ ಗಟ್ಟಿ ಇರ್ಬೇಕಂತ ಹೇಳ್ಕಾರ, ನಿಮ್ಮ ಘಟವನ್ನು ಗಟ್ಟಿ ಮಾಡ್ಕೊಳ್ರಿ, ನಿಮ್ಮ ಹೆಸರಿನ ಮೇಲಿನ ಒಂದು ಸುಂದರವಾದಂಥ ಪುಣ್ಯಕ್ಷೇತ್ರವಾಗತೈತಂತ ಆಶೀರ್ವಾದ ಮಾಡಿಬಿಟ್ರು. ಅವರ ಆಶೀರ್ವಾದದ ಫಲವಾಗಿ ಗುರುಸಿದ್ದಪ್ಪನವರೊಂದಿಗೆ ಒಂದು ಹೊಸ ಮಠವನ್ನು ಹಳ್ಯಾಳ್ ಅನ್ನುವಂಥ ಒಂದು ಗ್ರಾಮದೊಳಗೆ ಆವಾಗಿನ ಕಾಲದೊಳಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಸುಂದರವಾದಂಥ ಮಠವನ್ನು ಕಟ್ಟಿಸಿ ಅದಕ್ಕೆ ನೂರಾರು ಎಕರೆ ಭೂಮಿಯನ್ನು ಉಂಬಳಿಯಾಗಿ ಕೊಟ್ಟು ಆ ಗುರುಸಿದ್ದಪ್ಪ ದೇವರಿಗೆ, ಗುರುಸಿದ್ಧ ಮಹಾಸ್ವಾಮಿಗಳಿಗೆ ಏನಂದ್ರೆ ಆ ಮಠವನ್ನು ಕೊಟ್ಟರು. ಶಿವಯೋಗಿಗಳು ಇರುವವರೆಗಿನೂ ಸಹಿತ ಅವರ ಸೇವೆಯನ್ನು ಮಾಡಿ ನಂತರ ಯಾವಾಗ ಆ ಹಳ್ಯಾಳ ಗ್ರಾಮಕ್ಕೆ ತಮಗಾಗಿ ಕಟ್ಟಿಸಿದಂಥ ಮಠಕ್ಕೆ ಆ ಗುರುಸಿದ್ಧ ಮಹಾಸ್ವಾಮಿಗಳು ಬರ್ತಾರ, ಅವತ್ತಿನಿಂದ ಅದು ದಾಸೋಹ ಮಠವಾಗಿ ಬೆಳೆಯಿತು. ಶಿವಯೋಗಿಗಳ ಸೇವೆಯನ್ನು ಮನಸಾರೆ ಮಾಡಿದ್ದಕ್ಕಾಗಿ, ಚತುರ್ವಿಧ ಸೇವೆಯನ್ನು ಮಾಡಿದ್ದರ ಫಲವಾಗಿ ಆ ನೆಲಮಂಗಲದಿಂದ ಬಂದಂಥ ಗುರುಸಿದ್ಧ ದೇವರು ಹೆಂಗೆ ಒಬ್ಬ ಪುಣ್ಯಕ್ಷೇತ್ರದ ಅಧಿಪತಿಗಳಾಗಿ ಮೆರೆದ್ರಂತ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಸತ್ಕರ್ಮಗಳನ್ನು ಮಾಡೋಣ. ಆದಷ್ಟು ಸತ್ಕರ್ಮದಿಂದ ಯುಕ್ತರಾಗಿ ಬದುಕಿ ನಮ್ಮ ಜೀವನವನ್ನೂ ಹಸನು ಮಾಡಿಕೊಳ್ಳೋಣ ಅಂಥೇಳಿ ಬೇಡಿ ಇವತ್ತಿನ Athani Shivayogiಗಳ ಚರಿತ್ರದೊಳಗೆ ಮೂವತ್ತೊಂಬತ್ತನೇ ಅಧ್ಯಾಯವನ್ನು ಮುಕ್ತಾಯ ಮಾಡೋಣ.